ಏನು ಮಕ್ಕಳಪ್ಪ ಇವರೆಲ್ಲ, ಎಲ್ಲ ಬಹಳ ವೀಕ್ ಇದ್ದಾರೆ, ಸೈನ್ಸ್ ಅಲ್ಲಿ ಏನಿಲ್ಲ. ಈಗ ನಿಮ್ಮ ಮಕ್ಕಳು ಬರೇ ಮೊಬೈಲ್ ತಗೊಂಡು ನಮಗೆ ಜೀವ ತಿಂತಾರೆ ಇಲ್ಲಿ. ಛೇ.
Sir, I incoming? No, no, I coming.
ಹಾ, ಬನ್ನಿ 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 ಬನ್ನಿ.
ಬಾ ಮಾರ್ರೆ.
Coming coming please.
ಅಬ್ಬಾ, ಮಾತಾಡೋದು ಸ್ವಲ್ಪ ಇಂಗ್ಲೀಷಲ್ಲಿ ಮಾತಾಡೋದು ಮಾರ. ಕೂತು ಕೂತು ಕೂತು.
ಇದು ಇಂಗ್ಲಿಷ್ ಮೀಡಿಯಂ ನಲ್ಲಿ ಕಂಪಲ್ಸರಿ ಇಂಗ್ಲಿಷ್ ಮಾತಾಡ್ಬೇಕಾಯ್ತಾ?
Okay okay.
ಹಣ ತಂದಿದ್ರಾ?
ಅಲ್ಲ, ಇವನು ಶಾಲೆ ಸೇರಿಸ್ಬೇಕು.
ಅದೇ, ನೀವು ಬರುವಾಗ ಯಾವಾಗಲೂ ಹಣ ತರಬೇಕು. 1.5 ಲಕ್ಷ ಆಗ್ತದೆ ನಮ್ಮ ಒಂದು ಶಾಲೆಯ ಫೀಸು, 1.5 ಲಕ್ಷ ಆಗ್ತದೆ.
1.5 ಲಕ್ಷ?
ಹೌದು.
1.5 ಲಕ್ಷ ಫೀಸಲ್ಲಿ ಅಂತ ಮಾಸ್ಟ್ರೆ?
ಅಲ್ಲ, 1.5 ಲಕ್ಷ ಅಂದ್ರೆ ನೋಡಿ, ಅವರಿಗೆ AC van ಅಲ್ಲಿ ಕರ್ಕೊಂಡು ಬರ್ತೇವೆ.
AC van ಅಲ್ಲಿ?
AC van ಅಲ್ಲಿ ಕರ್ಕೊಂಡು ಬರ್ತೇವೆ.
ಹಾ.
ಅದರಲ್ಲಿ 10 ಮಿನಿಟು ಬಾದಾಮ್ ಮಿಲ್ಕ್ ಮತ್ತೆ ಒಂದು ರಸ್ಕ್ ಕೊಡ್ತೇವೆ.
ಎಲ್ಲಿ? ಯಾವ್ದ್ರಲ್ಲಿ?
ವ್ಯಾನ್ ಅಲ್ಲಿ.
ವ್ಯಾನ್ ಅಲ್ಲಿ ಬಾದಾಮ್ ಮಿಲ್ಕ್ ಮತ್ತೆ ರಸ್ಕ ಯಪ್ಪಾ.
ಕೊಡ್ತೇವೆ. ಅದಾದ ಮೇಲೆ ಎಕ್ಸಾಕ್ಟ್ 9 ಗಂಟೆಗೆ ಅವ್ರನ್ನ ಕಾಲೇಜ್ ಎದುರುಗಡೆ ನಿಲ್ಲಿಸ್ಕೊಂಡು, ರತ್ನ ಗಂಬಳಿ ಗೊತ್ತುಂಟಲ್ಲ?
ಹೌದು.
ರತ್ನ ಗಂಬಳಿಯಲ್ಲಿ ಹಾಸ್ತೇವೆ.
ರಾಜ ಮಹಾರಾಜರೆಲ್ಲ ಹಾಕ್ತಾರಲ್ಲ, ಹಂಗಿಲ್ಲ?
ಆ ರತ್ನ ಕಂಬಳಿಯಲ್ಲಿ ಹಾಸ್ಕೊಂಡು ಅವ್ರನ್ನ ಕೈ ಹಿಡ್ಕೊಂಡು ಶಾಲೆ ಒಳಗೆ ಬಿಡ್ತೇವೆ.
ಓ, ಅದ್ರ ಮೇಲೆ?
ಅದ್ರ ಮೇಲೆ ಅವರಿಗೆ ಮತ್ತೆ ನಾವು ಬೋರ್ವಿಟ ಕೊಡ್ತೇವೆ.
ಬೋರ್ವಿಟ?
ಹಾ.
ನಿಂಗೆ ಬೋರ್ವಿಟ ಇಷ್ಟ ಅಲ್ಲ? ಬಾಯ್ ಕಣ, ಬಾಯ್ ಬಾಯ್ ಬಚ್ಚ ಬಾಯ್ ಬಚ್ಚ.
ಕಾಲೇಜ್ ಶಾಲೆ ಸ್ಟಾರ್ಟ್ ಆದ್ರ ಕೂಡಲೇ ಒಂದು 5 ಮಿನಿಟ್ ಇರುವಾಗ ಬೋರ್ವಿಟ ಕೊಡ್ತೇವೆ.
ಅದ್ರ ಮೇಲೆ?
ನಮ್ಮ ಶಾಲೆಯಲ್ಲಿ ಇಂಪಾರ್ಟೆಂಟ್ ಇರುವುದು ಏನು ಗೊತ್ತುಂಟಾ? ಬೆಳ್ಳಿ ಬಟ್ಲಲ್ಲಿ ಊಟ ಕೊಡ್ತೇವೆ ಮಕ್ಕಳಿಗೆ, ಬೆಳ್ಳಿ ಲೋಟದಲ್ಲಿ ಹಾಲು ಕೊಡ್ತೇವೆ ಒಂದು ಗ್ಲಾಸ್.
ಮಾವಯ್ಯ, ಮಾವಯ್ಯ.
ಎಂತ ಮರೆ?
ಕಂಡಂಗಿತ್ತಲ್ಲ.
ಯಾರು ಇವ್ರನ್ನ? ಎಲ್ಲಿ ಕಂಡಿದೆ? ಎಲ್ಲಿ ಕಂಡಿದೆ?
ಆನೆಗುಡಿ ದೇವಸ್ಥಾನದಾಗೆ ಆಣಿ ಬಂಡ ಕೆತ್ತಿ ಕೊಡ್ತ ದೇವ್ರೆ.
ಆಣಿ ಬೊಂಡ ಕೆತ್ತಿ ಕೊಟ್ಟರೆ ಆಣಿ ಗುಡ್ಡೆ ಇವ್ರು ಅಲ್ಲ ಮಾರ್ರೆ, ಎಂತ ಹೇಳ್ಬೇಡ, ಸುಮ್ಮನೆ
No no. Shut up.
ಸುಮ್ಮನೆ ಸುಮ್ಮನೆ. ಯಪ್ಪ, ಅವ್ರು ಇಂಗ್ಲಿಷ್ ಮೀಡಿಯಂ ಮಾಸ್ಟರ್ ಮಾರ್ರೆ, ಆಣಿ ಬಟ್ಟೆ ಆಣಿ ಬಟ್ಟೆ ಕಟ್ತಾರ ಸರ್. ಇನ್ನು ಎಂತ ಬರ್ತದೆ ಸರ್ 1.25 ಲಕ್ಷದಲ್ಲಿ?
ಮತ್ತೆ ನೋಡಿ, ನಮ್ದು ಆ ಅಮೌಂಟ್ ಅಲ್ಲಿ ಬ್ಯಾಗ್ ಕೊಡ್ತೇವೆ, ಬ್ಯಾಗ್.
ಯಾವ್ದ್ರ ಬ್ಯಾಗ್ ಅದು?
ಬ್ಯಾಗ್ ನೋಡಿ, ಒಂದು ಬ್ಯಾಗ್ 35,000 ರೂಪಾಯಿ ಬರ್ತದೆ.
ಅಬ್ಬಾ, ಅದು ಹೇಗಿಂದ ಬ್ಯಾಗ್ ಮಾರ್ರೆ?
ಅದು ಫುಲ್ ರ್ಯಾಕ್ಸಿನ್. ಅದಕ್ಕೆಲ್ಲ ಇದು ನಿಮ್ದು ಸಿಲ್ವರ್ ಕೋಟಿಂಗ್, ನೀರು ಒಳಗೆ ಹೋಗುದಿಲ್ಲ.
ಓ, ಓ, ಓ.
ಅದ್ರ ಮೇಲೆ
ಪುಸ್ತಕ ಒಳಗೆ ಹೋಗ್ತದ? ಪುಸ್ತಕ ಒಳಗೆ ಹೋಗ್ತದ?
ಪುಸ್ತಕ ಒಳಗೆ ಹೋಗ್ತದೆ. ಅದ್ರ ಮೇಲೆ ಮತ್ತೊಂದು ಕೊಡ್ತೇವೆ.
ಏನು?
15,000 ರೂಪಾಯಿ ಶೂ ಆಗ್ತದೆ.
ಅದು ಯಾವ ನಮೂನಿ ಮಾರ್ರೆ ಶೂ?
ಶೂ ನೋಡಿ, ಅವರು ಕಾಡೊಳಗಿದ್ರು, ಅಲ್ಲಿ ಒಂದು ಸೊಳ್ಳೆ ಬರ್ಲಿಕ್ಕಿಲ್ಲ, ಅದು ಒಳಗೆ ಹೋಗ್ಲಿಕ್ಕಿಲ್ಲ ಅಂತ ಅದೊಂದು ಶೂ ಕೊಡ್ತೇವೆ.
ಶೂ ಅಂತ ಶೂ ಹಾಕೊಳ್ತೇನೆ. ಕಡೆಗೆ.
ಆಮೇಲೆ ಅವರಿಗೆ ಬೇಕಾದ ರೀತಿಯಲ್ಲಿ ಎಜುಕೇಶನ್ ಫುಲ್ ಕೊಡ್ತೇವೆ.
ಅದು ಹಣ ಹೇಗೆ ಮಾಸ್ಟ್ರೆ? ಈ 1.5 ಲಕ್ಷ ಒಟ್ಟಿ ಕಟ್ಟು ಕೈಗಳೇ?
ಅಲ್ಲ, 1.5 ಲಕ್ಷ ನೀವು ಕೊಟ್ಟಬೇಕು, ಇದ್ದದ್ದು ಅಮೌಂಟ್ ಅನ್ನು ಕಟ್ಟಬೇಕು. ಮತ್ತೆ ನಿಮ್ಗೆ ಗದ್ದೆ ಬೇಸಾಯ, ಅಡಿಕೆ ತೋಟ ಏನು ಉಂಟಾ?
ಅಡಿಕೆ ತೋಟ ಇತ್ತು, 2 ಎಕರೆದು ಅಡಿಕೆ ತೋಟ ಇತ್ತ.
ಹಾ, 2 ಎಕರೆ ಅಡಿಕೆ ತೋಟ ಉಂಟಾ?
ಅಡಿಕೆ ತೋಟ ಅದು ಅಡಿಕೆ ಸಣ್ಣ ಸಣ್ಣದು ಈಗ ಬಿಟ್ಟಿದ್ದಷ್ಟೇ.
ಹೌದಾ?
ಸುಮ್ಮನೆ ಆಯ್ತು ಮಾರ್ರೆ.
ಅಂದ್ರೆ ಯಾಕಂದ್ರೆ ನೆಕ್ಸ್ಟ್ ಅವ್ರ ಎಜುಕೇಶನ್ ಕಂಪ್ಲೀಟ್ ಆಗ್ಬೇಕಾದ್ರೆ ಆ ಅಡಿಕೆ ತೋಟದ ಒಂದು RTC ಉಂಟಲ್ಲ, ನಮ್ಮ ಕಾಲೇಜಿಗೆ ತಂದು ಕೊಡಬೇಕು.
ಓ, ನನ್ನ ಅಡಿಕೆ ತೋಟದ RTC ಇಲ್ಲಿ ತಂದು ಕೊಡ್ಕ?
ಹೌದು.
ಇವನಿಗೆ ಶಾಲೆ ಸೇರ್ಸ್ಕ.
ಹೌದು. ಮತ್ತೆ
ಯಬ್ಬಾ.
ಕಡೆಗೆ
ಮೇಲೆ ನಿಮಗೆ ಬೇರೆ ಏನಾದ್ರು ದುಶ್ಚಟಗಳು ಉಂಟಾ? ಬೀಡಿ, ಸಿಗರೇಟ್, ಡ್ರಿಂಕ್ಸ್?
ಅದು ನಾವು ತೋಟದ ಅಡಿಕೆ ಬದಿ ಹೊತ್ತಲ್ಲ ಮಾಸ್ಟ್ರೆ, ಎಲ್ಲರೂ ಒಂಚೂರು ಮೈಗೆ ನೋವು ಒಂದು ನೈಟ್ ಚೂರ ಅದೇ ಅಂತ ಅಂತದಿಲ್ಲ.
ಇನ್ನು ಕುಡಿಲಿಕ್ಕಿಲ್ಲ ನೀವು.
ಎಂತಿಗೆ?
ಇನ್ನು ಕುಡಿಲಿಕ್ಕಿಲ್ಲ.
ಎಂತಿಗೆ?
ಅದು ಯಾಕಂದ್ರೆ ನಿಮ್ಮ ಕಿಡ್ನಿ ಬಹಳ ಕೇರ್ ತಗೊಳ್ಬೇಕೀಗ.
ಈ ಕಿಡ್ನಿಗೂ ಮತ್ತು ಶಾಲೆಗೂ ಎಂತ ಸಂಬಂಧ ಮಾಸ್ಟ್ರೆ?
ಮುಂದಿನ ದಿನದಲ್ಲಿ ಉಂಟಲ್ಲ, ನಿಮ್ಮ ಕಿಡ್ನಿ ತೆಗುವ ಸಂದರ್ಭವೂ ಬರಬಹುದು.
ನನ್ನ ಪ್ರಕಾರ ಇವ್ ಟೀಚರ್ ಅಲ್ಲ, ಡಾಕ್ಟರ್ ಅನ್ಸುತ್ತೆ.
ಆಯ್ತು, ಈಗ ಅಮೌಂಟ್ ಎಲ್ಲ ರೆಡಿ ಮಾಡ್ಕೊಳ್ಳಿ, ಅವ್ರಿಗೆ ಕೂಡಲೇ ಶಾಲೆಗೆ ಸೇರಿಸೋಣ, ಆಯ್ತಾ? ಎಲ್ಲಿ ಹೋಗ್ತೀರಿ?
ನಾನು ಕಿಡ್ನಿ ಒಂದು ಕೊಡಕ್ ಹೋಗಿ ಬರ್ತೆ. ಕಿಡ್ನಿ.
ಯಾಕೆ?
ಕಿಡ್ನಿ.
ಬೇಡ, ಗಡಿಬಿಡಿ ಮಾಡಬೇಡಿ. ಕಿಡ್ನಿ ಕೊಡೋದು ಬೇಡ, ನಮ್ಮಲ್ಲೇ ಡಾಕ್ಟರ್ ಇದ್ದಾರೆ. ಒಂದ್ ಮಿನಿಟ್. Hello doctor.
Doctor doctor.
ಇಲ್ಲಿ ನಮ್ಮಲ್ಲಿ ಒಂದು ಪೇಷಂಟ್ ಬಂದಿದ್ದಾರೆ, ಅವರಿಗೆ ಕಿಡ್ನಿ ಒಂದು ತೆಗಿಬೇಕಿತ್ತಲ್ಲ. ಕೂಡಲೇ ಬನ್ನಿ, ನಮ್ಮ ಶಾಲೆಗೆ ಕೂಡಲೇ ಬನ್ನಿ. ಹೌದು ಹೌದು ಹೌದು. ಹಲೋ ಹಲೋ ಹಲೋ, ಎಲ್ಲಿ ಹೋಗ್ತೀರಿ? ಬನ್ನಿ ಬನ್ನಿ, ಅದು ವ್ಯವಸ್ಥೆ ಇಲ್ಲೇ ಉಂಟು ನಮ್ಮ ಹತ್ರ, ಡಾಕ್ಟರ್ ವ್ಯವಸ್ಥೆ ಇಲ್ಲೇ ಉಂಟು, ಬನ್ನಿ.
1 ಲಕ್ಷ ಖರ್ಚು ಮಾಡಿ ಎಲ್ಲ ಶಾಲೆ ಹಾಕೋಕಾತಿಲ್ಲ ಮಾರಾಯ. ಹಾ ಹಾ, ಹೇಳ್ತೆ ಬಾ ಬಾ, ಇದು ನಿಂಗೆ ಇದೇ ಶಾಲೆ, ಆನೆಗುಡಿ ಶಾಲೆ ಸೇರ್ತೆ, ಬಾ ಬಾ ಬಾ. ಎಂತಕ್ಕೆ, ಎಂತಕ್ಕೆ, ಇಲ್ಲ, ಇಲ್ಲ, ಕನ್ನಡ ಮೀಡಿಯಂ ಕಲ್ತಾರೆಲ್ಲ ಡಾಕ್ಟರ್.
ಕನ್ನಡ ಮೀಡಿಯಂ ಬೇಡ, ಇಂಗ್ಲಿಷ್ ಮೀಡಿಯಂ ಬೇಕು.
ಏ, ಏ, ಬಾ, ಬಾ, ಬಾ.
ಬೇಡ.
ಎಂತ ನಮ್ಮ ಶೂ ಎಲ್ಲ ಕೊಟ್ಟಿದೆ, ಎಂತ ಚಂದ ಇತ್ತು.
ಅಡಿಕೆ ತೋಟ ಎಲ್ಲ ಅಲ್ಲಿ ಹೊಡ್ಕೊಂಡತ್ತ.
ಅಡಿಕೆ ತೋಟ ಇದ್ರೆ
1 ಕೋಟಿ ಎಕರೆ ಅಲ್ಲಿ ಮಾರಾಟ ಮಾಡಿ ದುಡ್ಡು ಕೊಟ್ಟು ಅಲ್ಲಿ ಇದು ಮಾಡುವಲ್ಲ.
ಯಾವ್ದು ಅಡಿಕೆ ತೋಟ ಸೇಲ್ ಮಾಡುದಾ? ನೀನು ನನ್ನ ಮಂಡಿ 12 ಅಣಿ ಮಾಡ್ತಾ ಅಡಿಕೆ ತೋಟ ಸೇಲ್ ಮಾಡುದು. ನಂದು ಅದು ಮೇಲೆ ಮತ್ತೆ ಮುಂದೆ ಅಡಿಕೆ ತೋಟ, ಅಡಿಕೆ ಬಾ, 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 ಅಡಿಕೆ ತೋಟ ಸೇಲ್ ಮಾಡ್ತಾರೆ. ಇದು ಧರ್ಮ ಕಾಲದಲ್ಲಿ ಅಡಿಕೆ ತೋಟ ಸೇಲ್ ಮಾಡುದು.
ಬೇಡ ಮಾವಯ್ಯ.
ಬರೀ ರಾಗಲಿ ಮಾಡ್ತಾ ಕಣ ಕಾಣ.
ಮಾವಯ್ಯ.
ಇಲ್ಲ.
ಬೇಡ.
ಹತ್ರ ಹತ್ರ ನಿಂಗೆ ಹೋಯ್ ಒಪ್ಪಗೆಲ್ಲ. ಹೋಗ್ ಹೋಗ್ ಹೋಗ.
ನಂಗೆ ಇಂಗ್ಲಿಷ್ ಮೀಡಿಯಂ ಅಡ್ಡಿಲ್ಲ, ಬೇಡ ಮಾವಯ್ಯ.
ನಿಂಗೆ ಒಂದು ಎಂತ ಹೇಳು ಮಾರ, 1 ಲಕ್ಷ ರೂಪಾಯಿ ಎಲ್ಲಿತ್ತು ಮಾರಾಯ? ಬೇಡ ಬೇಡ ಬೇಡ, ಹಬ್ಬ ಹಬ್ಬ.
ನಂಗೆ ಇಂಗ್ಲಿಷ್ ಮೀಡಿಯಂ ಬೇಕು ಮಾವಯ್ಯ.
ರಾಗಲಿ.
ಬೇಡ ಮಾವಯ್ಯ.
ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಬೇಡ ಮಾವಯ್ಯ.
ಗೌರ್ಮೆಂಟ್ ಶಾಲೆ ಒಳ್ಳೇದು ಗೊತ್ತಲ್ಲ ಕಾಣ, ಒಳ್ಳೊಳ್ಳೆ ಶೂ ಎಲ್ಲ ಕೊಟ್ಟಿರು, ID card, ಇನ್ನು ಊಟ ಗೀಟ, ಇನ್ನು ಮುಂದೆ ಎಂತ ಖರ್ಚಿಲ್ಲ. ಒಳ್ಳೆ ರೀತಿಯಲ್ಲಿ ಇಂಜಿನಿಯರ್ ಆಗಿ ಗೊತ್ತಾಯ್ತಾ? ಡಾಕ್ಟರ್ ಇಂಜಿನಿಯರ್. ಹಾ, ಹಠ ಮಾಡೋಕಿಲ್ಲ, ಹೇಳದಂಗೆ ಕೇಳು. ಹತ್ರ ಹತ್ರದ ಮನೆಯಿಂದ 2 ಕಿಲೋಮೀಟರ್ ಅಮ್ಮನ ಗಾಡಿಯಲ್ಲಿ ಬಿಟ್ಟು ಹೋಗ್ಬೇಕು ರೋಡ್ ಇದೆ, ಗೊತ್ತಾಯ್ತಲ್ಲ?
ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ.